ಸರ್ ನಮಸ್ತೆ ಸರ್.
ನಮಸ್ಕಾರ.
ನಮಸ್ತೆ ಸರ್. ಸರ್ ಏನು ಭಾಳ ಚಲುವರಾಯಸ್ವಾಮಿ ಮತ್ತು ಬಹುತೇಕ ಶಾಸಕರು ಡೆಲ್ಲಿಗೆ ಹೋಗಿದ್ದಾರೆ ಅಂತ ಮಾಹಿತಿ ಬಂತು, ತಾವೇನಾದರೂ ಹೋಗಿದ್ದೀರಾ ಸರ್?
ಇಲ್ಲ ಸರ್, ನಾನು ಈ ಇನ್ನು ಬೆಂಗಳೂರಲ್ಲೇ ಇದ್ದೀನಿ ಸರ್. ಲೊಕೇಶನ್ ಹಾಕೊಬಿಡಿ ಬೇಕಾದ್ರೆ.
ಹಾಂ ಸರ್. ನಾಳೆ ನಾಳೆ ಏನಾದರೂ ಹೋಗ್ತಾ ಇದ್ದೀರಾ?
ಹ್ಞೂ ಹ್ಞೂ ನಾನು ಈಗ ಧರ್ಮ ಇಲ್ಲ ಸರ್, ನನಗೇನು ವಿಚಾರ ಗೊತ್ತಿಲ್ಲ.
ಹಾಂ ಸರ್.
ನಿಮ್ಮ ಮಾಧ್ಯಮದಲ್ಲೇ ನೋಡ್ತಾ ಇರೋದು ನಾವು, ಅದೇನೇನು ನಡೀತಾ ಇದೆ ನನಗಂತೂ ವಿಚಾರ ಗೊತ್ತಿಲ್ಲ, ಏನು ವಿಚಾರನೇ.
ಓಕೆ
ಹಾಂ, ನನ್ನ ನಾನು ಇಲ್ಲೇ ಇದ್ದೀನಿ ಬೆಂಗಳೂರಲ್ಲೇ. ಈಗ ನಾನು ಧರ್ಮಸ್ಥಳಕ್ಕೆ ಹೋಗಿದ್ದೆ, ಲಕ್ಷ ದೀಪೋತ್ಸವ ಇತ್ತು.
okay okay
ಧರ್ಮಸ್ಥಳದಿಂದ ಕುಕ್ಕೆ ಮುಗಿಸ್ಕೊಂಡು ಈಗ ಬರ್ತಾ ಇದ್ದೀನಿ ಮನೆಗೆ.
yes sir. ಅದೇ ಚ ಚಲುವರಾಯಸ್ವಾಮಿ
ಏನು ವಿಚಾರ ನೋಡಿದೆ ನಾನು ಅಷ್ಟೇ.
ಎಸ್ ಸರ್. ಅದೇ ಚಲುವರಾಯ
ಚಲುವರಾಯಸ್ವಾಮಿ ಅವರು ಹೋಗೋರು ಏನೋ ಹೋಗಿರ್ಬೇಕು ಅಂತ ಅನ್ಕೊಂಡಿದ್ದೀನಿ ನಾನು. ಫೋನ್ ಮಾಡಿದೆ, ಯಾಕೋ ಸ್ವಿಚ್ ಆಫ್ ಅಂತ ಅವ್ರದ್ದು.
ಹೋಗಿದ್ದಾರೆ ಸರ್, ಬಹುತೇಕರು ಹೋಗಿದ್ದಾರೆ. ಚಲುವರಾಯಸ್ವಾಮಿ ಹೋಗಿದ್ದಾರೆ,
ಹೋಗಿದ್ದಾರಾ? ಯಾರ್ಯಾರು ಹೋಗಿದ್ದಾರೆ ಸರ್?
ಚಲುವರಾಯಸ್ವಾಮಿ ಹೋಗಿದ್ದಾರೆ, ದಿನೇಶ್, ನಿಮಗೆಲ್ಲ ಗೊತ್ತು.
ಇಲ್ಲ ಸರ್, ನಿಜವಾಗ್ಲೂ ಗೊತ್ತಿಲ್ಲ. ನಾನು ಕುಕ್ಕೆಯಿಂದ ಬರ್ತಾ ಇದ್ದೀನಿ, ಫುಲ್ ಸ್ವಿಚ್ ಆಫ್ ಮಾಡಿಬಿಟ್ಟಿದ್ದೆ ನಾನು ಫೋನ್ಗಳನ್ನ.
ಈಗ ಏನು ಚರ್ಚೆ ಆಗ್ತಿದೆ ಅಂದರೆ,
ಚೆಲುವಣ್ಣಂಗೆ ಮಾಡಿದೆ, ಅದಕ್ಕೆ ತಿಳ್ಕೊಳ್ಳೋಣ ಅಂತ. ಚೆಲುವಣ್ಣ ಹೋಗೋಣ ಅಂತ ಗೊತ್ತಾಯ್ತು, ಈ ತಿಳ್ಕೊಳ್ಳೋಣ ಅಂತ ಮಾಡಿದೆ, ಅವನೇನೋ ಫೋನ್ ಸ್ವಿಚ್ ಆಫ್ ಬರ್ತಾ ಇದೆ ಒಂದು.
ಎಸ್ ಸರ್, ಓಕೆ. ಈಗ ತಾವೇನು ಹಂಗಾದ್ರೆ ನಾಳೆ ಏನು ಪ್ರಯಾಣ ಬೆಳೆಸಿಲ್ವಾ?
ಹ್ಞೂ ಸರ್, ಏನು ಅಂತ ಗೊತ್ತಿಲ್ಲ. ನಾನೇನೋ ಇಕ್ಬಾಲ್ ಅವರು ಹೇಳಿದ್ರು, ಏನೋ ಹೋಗ್ತಾರೆ ಅಂತ ಅಂದರು ಅಂತ ಹೇಳಿದ್ರು, ಯಾರೋ ಫೋನ್ ಮಾಡಿದರು.
Yes sir.
ಅದಕ್ಕೆ ನಾನು ಹೇಳಿದೆ ಇಕ್ಬಾಲ್ ಟ್ರೈ ಮಾಡ್ತೀನಿ, ಇಕ್ಬಾಲ್ ಕೂಡ ರಿಸೀವ್ ಮಾಡ್ತಾ ಇಲ್ಲ, ಎಲ್ಲೋ ಫಂಕ್ಷನ್ ಇರಬೇಕೇನೋ.
Yes sir.
Iqbal ಹತ್ರ ಮಾತಾಡ್ತೀನಿ, ಯಾಕೆ ಹೇಳಿದ್ರು, ಯಾವ ಇದ್ರಲ್ಲಿ ಹೇಳಿದ್ರು ಅಂತ ಗೊತ್ತಿಲ್ಲ ನನಗೆ.
Yes sir.
ಮಾತಾಡ್ಬಿಟ್ಟು ತಿಳಿಸ್ತೀನಿ ಸರ್ ತಮಗೆ.
Okay sir. ಮತ್ತು ಏನಂದರೆ ಈಗ ಎರಡೂವರೆ ವರ್ಷ ಮಾತುಕತೆ ಆಗಿತ್ತು, ಎರಡೂವರೆ ವರ್ಷ ಮಾತುಕತೆ ಆಗಿತ್ತು ಅಂತ ಚರ್ಚೆ ಇದ್ದೇ ಇದೆ.
ಹ್ಞೂ ಹಾಂ
ಈಗ ಅದಕ್ಕೆ ಸಂಬಂಧಪಟ್ಟಂತೆ ದೆಹಲಿಗೆ ಹೋಗಿರೋದು.
ಹಾಂ
ಈಗ ನಿಮ್ಮ ನಿಲುವು ಹಂಗೆ ಇದೆಯಾ ಹಿಂಗೆ ಅಂತ?
ಸರ್, ಅದ್ರ ಬಗ್ಗೆ ನನಗೆ ಅವರು ಚರ್ಚೆ ಆಗಿರೋದು ಅವ್ರ ಹೈಕಮಾಂಡ್ ಮಟ್ಟದಲ್ಲಿ ಆಗಿರ್ಬೋದು, ನಮ್ಮ ಮುಂದೆ ಅಂತ ಯಾವ ಚರ್ಚೆ ಆಗಿಲ್ಲ, ನಮಗೆ ಗೊತ್ತಿಲ್ಲ ಅದು ಚರ್ಚೆ ಆಗಿರೋ ವಿಚಾರ.
Yes yes sir. Yes sir.
ಅದು ಹೈಕಮಾಂಡ್ ಅದು ಏನು ತೀರ್ಮಾನ ತಗೊಂತದೋ ಆಗಿದ್ರೆ ಹೈಕಮಾಂಡ್ ತೀರ್ಮಾನ ತಗೊಂತದೆ.
Yes sir. ಈಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಂಗ್ರೆಸ್ ಬರೋದಕ್ಕೆ ಇಬ್ಬರೂ ಕಾರಣ, ಅಧ್ಯಕ್ಷರು ಕಾರಣ, ಅದೇ ರೀತಿ ಅವತ್ತು ಅಪೋಸಿಷನ್ ಲೀಡ್ರಲ್ಲಿದ್ದಂತಹ Siddaramaiah ಅವರು ಕೂಡ ಕಾರಣ.
ಹೌದೌದು, ಇಬ್ಬರು ಕಾರಣ. ನಾನು ಹೇಳಿದ್ದೀನಲ್ಲ, ಇಬ್ಬರು ಎರಡು ಕಣ್ಣಿದ್ದಂಗೆ ಅಂತ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ.
ಹಾಂ, ಅದರಲ್ಲೂ ವಿಶೇಷವಾಗಿ ಈ ಬಾರಿ ಹಳೆ ಮೈಸೂರು ಭಾಗದಲ್ಲಂತೂ ಕೋಲಾರದಿಂದ ಹಿಡಿದು ಮಂಡ್ಯ, ಹಾಸನದವರೆಗೂ.
ಹಾಂ, ಹೌದೌದು ಹೌದು. ನಮಗೆಲ್ಲ ಒಕ್ಕಲಿಗರು ಓಟ್ ಹಾಕ್ಬೇಕಾದ್ರೆ ಇದು ಒಂದು ಫ್ಯಾಕ್ಟ್ರು,
ಎಸ್ ಸರ್.
ಇವ್ರಿಗೆ ಅವಕಾಶ ಸಿಗ್ತದೆ ಅಂತ.
ಅದಕ್ಕೆ ಹೌದು ಸರ್, ಹೌದು ಸರ್.
ಹಾಂ,
ಈಗ ಈ ಸಮಸ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆದರೆ ನಿಮ್ಗೆ ಎಲ್ಲರಿಗೂ ತೊಂದರೆ ಆಗ ಫ್ಯೂಚರಲ್ಲಿ ಪಕ್ಷಕ್ಕೆ ತೊಂದರೆ ಆಗುತ್ತಲ್ಲ ಅಂತ.
ಫ್ಯೂಚರಲ್ಲಿ ನಾವೆಲ್ಲ ಮನೆಗೆ ಹೋಗ್ತೀವಿ ಅಷ್ಟೇ.
ಹಾಂ ಸರ್. ಅದಕ್ಕೆ ತಾವು ಕಾಂಗ್ರೆಸ್ ಹೈಕಮಾಂಡ್ಗೆ ಏನಾದರೂ ಒತ್ತಡ ಹಾಕ್ತೀರಾ ಹೆಂಗೆ ಅಂತ ಹೇಳ್ಬಿಟ್ಟು, ಒತ್ತಡ ಅನ್ನೋದಕ್ಕಿಂತಲೂ ಮನವಿ.
ಇಲ್ಲ ಸರ್, ನಾವು ಹೈಕಮಾಂಡ್ಗೆ ಸರ್, ನಾವು I am the junior in Congress.
Yes sir.
ನಾವು ಫಸ್ಟ್ ಟೈಮ್ ಕಾಂಗ್ರೆಸ್ಸಲ್ಲಿ ಗೆದ್ದಿರೋದು.
Yes sir.
ದೊಡ್ಡ ದೊಡ್ಡವ್ರು ಇದ್ದಾರೆ, ಟ್ರಬಲ್ ಶೂಟರ್ಗಳೆಲ್ಲ ಇದ್ದಾರೆ, ಅವರೆಲ್ಲ ತೀರ್ಮಾನ ಮಾಡ್ತಾರೆ.
Yes sir. Yes sir. Yes sir.
ನಾವು ಡಿ ಕೆ ಸಾಹೇಬ್ರ ಹತ್ರ ಇನ್ನೂ ಮಾತಾಡಿಲ್ಲ ನಾನು, ಏನು ನಡೀತಾ ಇದೆ ಅಂತ ಗೊತ್ತಿಲ್ಲ ನಮಗೆ.
Yes sir.
ಅವರಿಂದನೂ ನಮಗೇನು ಬಂದಿಲ್ಲ ಇನ್ಸ್ಟ್ರಕ್ಷನ್ನು ಇದುವರೆಗೂ.
Yes sir. Yes sir.
ಅವ್ರ ಹತ್ರ ಬಂದು ಇನ್ಸ್ಟ್ರಕ್ಷನ್ ಅವ್ರ ಹತ್ರ ಮಾತಾಡಿದ್ಮೇಲೆ ನಾನು ಏನೋ ರಿಯಾಕ್ಟ್ ಮಾಡೋದು, ಏನೂ ಮಾತಾಡೋದು ಮಾತಾಡೋದು ಚೆನ್ನಾಗಿಲ್ಲ sir.
Okay sir. Sir ಕೊನೆಯದಾಗಿ ಒಂದು ವೇಳೆ ಮಾತುಕತೆ ಆಗಿದ್ರೆ ಡಿ ಕೆ Shivakumar ಅವ್ರಿಗೆ ಅವಕಾಶ ಸಿಗಲಿಲ್ಲ ಅಂತ ಹೇಳಿದ್ರೆ ಹಳೆ ಮೈಸೂರು ಭಾಗದಲ್ಲಿ ಮುಂದಿನ ಚುನಾವಣೆಗಳ ಪರಿಸ್ಥಿತಿ ಏನಾಗ್ಬೋದು ಅಂತ?
ಸರ್ ನಾನು ಹೇಳಿದ್ನಲ್ಲ ಸರ್, ನಮಗಂತೂ ಒಕ್ಕಲಿಗರಿಂದ ನಮಗೆ ತೊಂದರೆ ಆಯ್ತದೆ ಗ್ಯಾರಂಟಿ.
Yes sir.
ಒಕ್ಕಲಿಗರುಗಳು ಅವ್ರಿಗೆ ಆಗಲಿ ಅಂತಂದರೆ ನಮಗೆಲ್ಲ ಸ್ವಲ್ಪ ಓಟ್ ಹೆಚ್ಚಿಗೆ ಬರಬೇಕಾದ್ರೆ ಅದು ಈ ಕುಮಾರಸ್ವಾಮಿ ಅವರ ಒತ್ತಡದಲ್ಲಿ ನಮ್ಗೆ ಓಟ್ ಹಾಕವ್ರೆ ಒಕ್ಕಲಿಗರು ಅಂದರೆ, ಏ ಕುಮಾರಸ್ವಾಮಿಗೆ ಅಂತ ಅಂತೂ ಅವಕಾಶ ಇಲ್ಲಪ್ಪ, ಅಟ್ಲೀಸ್ಟ್ ಡಿ ಕೆಗಾದ್ರು ಅವಕಾಶ ಸಿಗ್ಬೋದೇನೋ ಅನ್ನೋ ದೃಷ್ಟಿಯಿಂದ ಒಂದಷ್ಟು ಓಟ್ ಹಾಕವ್ರೆ ಸರ್ ಒಕ್ಕಲಿಗರು.
Yes sir. ಹೌದು. Yes sir.
ಅದು ಸ್ವಲ್ಪ ನ್ಯಾಚುರಲ್ ಆಗಿ ಏಟ್ ಬೀಳ್ತದೆ ಬಿಡಯ್ಯ, ನಿಮ್ಗೇನು ನೀವು ಓಟ್ ಹಾಕಿದ್ರು ನೀವೇನು ಆಗಲ್ವಲ್ಲ ಅಂತ ಓಟ್ ನ್ಯಾಚುರಲ್ ಒಂದು ಸ್ವಲ್ಪ ಒಳ್ಳೆ ತಿಂತೀವಿ.
Yes sir. Yes sir.
ಹ್ಞೂ
Okay sir. Okay, ಹಾಗಾದರೆ ನೀವೇನು ಹೋಗ್ತಿಲ್ಲ ಡೆಲ್ಲಿ ಕಡೆ?
ಓಕೆ ಸರ್. ಇನ್ನೂ ಇಲ್ಲ ಸರ್, ಇನ್ನೂ ಅದ್ರ ಬಗ್ಗೆ ಏನು ನಾವು ತೀರ್ಮಾನ ಮಾಡಿಲ್ಲ.
Yes sir. Okay sir. Okay, thank you sir.
Okay sir, thank you, thank you.
Thank you thank you thank you.